ದಯ ತೋರ ಕರುಣಾಳು ಮಹೇಶ್ವರ, ದಯ ತೋರ ಕರುಣಾಳು ಪೊರೆಯೋ ಶಶಿಶೇಖರ, ದಯ ತೋರ ಕರುಣಾಳು ಮಹೇಶ್ವರ. ಹೇಗೆ ಪೂಜಿಸಲೆಂದು ನಾ ಅರಿಯನಯ್ಯ, ಹೇಗೆ ಸೇವಿಸಲೆಂದು ನಾ ತಿಳಿಯನಯ್ಯ. ಹೇಗೆ ಪೂಜಿಸಲೆಂದು ನಾ ಅರಿಯನಯ್ಯ, ಹೇಗೆ ಸೇವಿಸಲೆಂದು ನಾ ತಿಳಿಯನಯ್ಯ. ತಂದೆಯು ನಿನ್ನ ನಂಬಿ ಬಂದೆನು ಶರಣೆಂದು, ಕೈ ಹಿಡಿದು ಕಾಪಾಡು ದಾರಿ ತೋರಯ್ಯ. ದಯ ತೋರು ಕರುಣಾಳು ಮಹೇಶ್ವರ, ದಯ ತೋರು ಕರುಣಾಳು ಮಹೇಶ್ವರ, ಮಹೇಶ್ವರ ಮಹೇಶ್ವರ.
ಐಶ್ವರ್ಯ ಮಸ್ತು ಮೇಲೆ ಕೇಳ ಸುಂದರಿ ಎನ್ನ ಮನದಲ್ಲಿ.
ಸುಂದರ, ನಿಮ್ಮ ಪಯಣವೆಲ್ಲಿಗೆ?
ಅಯ್ಯ ಸುಂದರಿ, ನಾನು ಹೋದ ಕಾರು ನಿನ್ಗೆ ಯಾತಕ್ಕೆ ಬೇಕು ಸುಂದರಿ?
ಸತಿಯಾದ ಎನ್ನ ಮುಂದೆ ತಿಳಿಸಬೇಕು ಕಾಂತ.
ಎಷ್ಟು ಮಾತ್ರಕ್ಕೆ ತಿಳಿಸ ಸುಂದರಿ,
ತಿಳಿಸದೆ ಹೋದರೆ ನೀನು ಹೋದ ಕಾರ್ಯವು ಜಯವಾಗಲಾರದು.
ತಿಳಿಸು ಕಾರವು ಹೋದ ಜಯವಾಗ ಸುಂದರಿ.
ಎಲ್ಲಿಗೆ ನಲ್ಲ ನಿನ್ನ ಪಯಣ, ತಿಳಿಸೆನಗೆ ಓ ಜಾಣ. ಎಲ್ಲಿಗೆ ನಲ್ಲ ನಿನ್ನ ಪಯಣ, ತಿಳಿಸೆನಗೆ ಓ ಜಾಣ. ಕರ ಮುಗಿದು ಬೇಡುವೆನಾ ಕೇಳೆನ್ನ ಮಾತನ್ನ, ಮುಗಿದು ಬೇಡುವೆನಾ ಕೇಳೆನ್ನ ಮಾತನ್ನ. ಬರದಲೆ ಕಥೆಯೇನೋ ತಿಳಿದು ಬರದಲೆ ಎಲ್ಲಿಗೆ? ಬರದಲೆ ಕಥೆಯೇನೋ ತಿಳಿದು ಹೋಗುವುದೆಲ್ಲಿಗೆ? ತಿಳಿಸೆನಗೆ ಪತಿದೇವ ಬೇಡವೇ ನಿನಗೆ ತಿಳಿಸದೆ ಹೋಗುವರೇನೋ. ಪ್ರಿಯ ಇನಿಯ, ಎಲ್ಲಿಗೆ ನಲ್ಲ ನಿನ್ನ ಪಯಣ, ನಿನಗೆ ಓ ಜಾಣ.
ಸುಂದರಿ, ಪ್ರಿಯೇ
ಸುಂದರ,
ಸುಂದರಿ,
ಕೈಯಲ್ಲಿ ಗದೆಯನ್ನು ಪಿಡಿದುಕೊಂಡು ಕಾಂತ ಕಿಡಿಕಿಡಿಗಳನ್ನು ಕಾರುತ್ತಾ ಕಾಲ ಭೈರವನಂತೆ ಹೋಗುವ ಕಾರ್ಯತ್ರವೇನು ಎನ್ನ ಮುಂದೆ ತಿಳಿಸು ಕಾಂತ, ನೀನೇ ಬಲವಂತ.
ಆ ಸುಂದರಿ, ಅಯ್ಯೇ ಮುದ್ದು ಮುಗಿಯಾದನಲ್ಲೇ ಈ ನಲ್ಲನ ಪೋದ ಕಾರ್ಯವು ನಿನಗ್ಯಾತಕ್ಕೆ ಬೇಕು?
ಏನು ಕಾಂತ?
ಸತಿಯ ಮುಂದೆ ಪತಿಯರ ತಿಳಬ ತಿಳಿಸಬಾರದೆಂದು ವೇದಶಾಸ್ತ್ರವು ಅರವದು. ಆದ ಕಾರಣ ಎಷ್ಟು ಮಾತ್ರ ತಿಳಿಸಾರ ಎನ್ನ ಪಡಬೇಡ.
ಸುಂದರ,
ಸುಂದರಿ,
ಇದು ನಿನಗೆ ತರವಲ್ಲ.
ಅದಿಯಾತಕ್ಕೆ ಸುಂದರಿ?
ಕೋಪಭರಿತನಾಗುವುದಕ್ಕೆ ಕಾರಣವೇನು ಕಾಂತ?
ಅವನ ಕ ಅವನ ಕ ಶಿರೋನ ಕರೆಬರುವ ಸುಂದರಿ.
ಒಲವಿನ ಚೆಲುವ
ಸುಂದರಿ
ತಣಿಸು ಬಾ ಮನವ, ಬಾಬಾರ ನೀ ಬಾರ, ಬಾಬಾರ ನೀ ಬಾರ, ನೀನೇ ನನ್ನ ಮನದ ಇನಿಯ, ನಿನ್ನ ಬಿಡಲಾರೆ ನಾನು, ನಿನ್ನ ಬಿಡಲಾರೆ ನಿನ್ನ ಬಿಡಲಾರೆ. ನಿನ್ನನ್ನು ನಾನು ಬಿಡಲಾರೆನು, ಎನ್ನಾಯ ಮಾತನ್ನು ನೀನು, ಸತಿಯಳ ಮಾತನ್ನು ಕೇಳುವ ನೀನು, ಇರಲಾರೆ ನಿನ್ನನ್ನ. ಪ್ರಿಯ ಇನಿಯ,
ಸುಂದರಿ, ನಲ್ಲ
ಇರಲಾರೆ ನಿನ್ನ ಬಿಟ್ಟು.
ಅದಿಯಾತಕ್ಕೆ ಸುಂದರಿ?
ಒಲವಿನ ತಣಿಸು ಮನವ, ಬಾಬಾರ ಬಳೆ ಬಾರ, ಬಾಬಾರ ಬಳೆ ಬಾರ ಬಳೆ ಬಾರ ಬಳೆ ಬಾರ.
ಸುಂದರ, ಮನೋಹರ,
ಸುಂದರಿ, ಮನೋಹರಿ,
ನಿನ್ನ ಅರ್ಧ ದೇಹಕ್ಕೆ ನಾನು ಬಾಧ್ಯಳಾದ ಕಾರಣ ನೀನು ಹೋಗುವ ವಿಚಾರವನ್ನು ಕೇಳುವೆನು.
ಹಾ
ವಲ್ಲಭ, ಎನ್ನ ಮುಂದೆ ತಿಳಿಸದೆ ಹೋಗುವ ಕಾರ್ಯವು ಜಯವಾಗಲಾರದು.
ವಲ್ಲವೇ, ಏತಕ್ಕೆ ಜಯವಾದ ಸುಂದರಿ?
ಎನ್ನ ಮುಂದೆ ತಿಳಿಸು ಕಾಂತ ಗುಣವಂತ.
ಎಲೆನೆಲ್ಲ ನಿನ್ನ ಮಾತು ಚಮತ್ಕುವುದು ನಾನವಲ್ಲೇ.
ಏನು ಕಾಂತ?
ಬಳಿರೆ ಅಂತ ಜನರ ಕುಂತಾತ್ಮನಾದ ಶ್ರೀಹರಿ ವೈಕುಂಠಕ್ಕೆ ಮುತ್ತಿಗೆ ಬಿಟ್ಟು ಅವನ ಕಂಡು ಕರೆದು ಬರೋ ನಮಣೆ ಸದ್ಗುಣ ವರ್ಣೆ.
ಸತಿಯಳ ಮಾತಿಗೆ ಬೆಲೆ ಇಲ್ಲ,
ಸುಂದರಿ,
ನನ್ನ ಮಾತಿಗೆ ಬೆಲೆ ಇಲ್ಲವೇ
ಇಲ್ಲ ಸುಂದರಿ,
ಕಾಂತ?
ಕಾಂತೆ,
ಕೇಳು ತಪ್ಪದು.
ಅದು ಯಾತಕ್ಕೆ ಸುಂದರಿ?
ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೆ ಫಲವಿಲ್ಲ, ತರವಲ್ಲ ಒಳಿತಲ್ಲ, ತರವಲ್ಲ ಇದು ಒಳಿತಲ್ಲ. ಕಾಂತ, ಈ ಸತಿಯ ಮಾತನ್ನು ಧಿಕ್ಕಾರ ಮಾಡಬೇಡ.
ಕಾಂತೆ, ಅದು ಏನಕ್ಕೆ ಸುಂದರಿ?
ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೆ ಫಲವಿಲ್ಲ, ಸುಂದರ ಸುಂದರನೇ. ಪ್ರೀತಿಯ ಸತಿಯ ನೀತಿಯ ನುಡಿಯ ಕೇಳೋ ಎನ್ನ ಇನಿಯ.
ಪ್ರೀತಿಯ ಸತಿಯ ಪ್ರೀತಿಯ ನುಡಿಯ ಕೇಳೋ ಎನ್ನ ಇನಿಯ ಕರ ಮುಗಿದು ಬೇಡುವೆ ನಾನು ಕರೆಯುವೆನು ನಿನಗೆ. ಪ್ರೀತಿಯ ಸತಿಯ ಪ್ರೀತಿಯ ನುಡಿಯ ಕೇಳೋ ಎನ್ನ ಇನಿಯ ಕರ ಮುಗಿದು ಬೇಡುವೆ ನಾನು ಕರೆಯುವೆನು ನಿನಗೆ. ಕರದ ಮುಗಿಯುವೆ ಶಿರವ ಬಾಗುವೆ ನಿನಗೇನ ಶರಣಾಗುವೆ. ಪ್ರಿಯ ನಿನಗೇನ ಶರಣಾಗುವೆ.
ಪ್ರಿಯೇ
ಕಾಂತ ಸತಿಯಳ ಮಾತಿಗೆ ಬೆಲೆಯಿಲ್ಲ ಎಂದು ಹೇಳಿದರೆ ಫಲವೇ ಸುಂದರ.
ಕಾಂತೆ
ಸುಂದರ, ನಿನಗೇತಕ್ಕೆ ಇಷ್ಟು ಕೋಪಾತುರ?
ಸುಂದರಿ, ಅದು ಏತಕ್ಕೆ ಸುಂದರಿ?
ನಿಮ್ಮ ತಮ್ಮನು ಆ ಶ್ರೀಹರಿಯನ್ನು ಹತ್ತಿಸಿದನೆಂದು, ಶ್ರೀಹರಿಯು ನಿಮ್ಮ ತಮ್ಮನನ್ನು ಹತ್ತಿಸಿದನೆಂದು
ಹಾ ಹಾ ಹೌದು ಸುಂದರಿ.
ನೀನು ಕೋಪಭರಿತನಾಗುವುದಕ್ಕೆ ಕಾರಣವೇನು? ಕಾಂತ, ನಿಮ್ಮ ತಮ್ಮನು ಯಮಲೋಕ ಸೇರಿದನು.
ಕಾಂತೆ, ಹಾ
ಈ ಸಿಟ್ಟನ್ನು ಸೈರಿಸುವಲ್ಲಭ, ಇದೇನು ದುರ್ಲಭ.
ಏ ಪಟ್ಟ ಧರಿಸಿ ಆದ ಕಾಯವು ಎಲ್ಲೇ ಪಟ್ಟ ಧರಿಸಿ ಆದ ಕಾಯವು ಎಂದ ದಿಟ್ಟ ಪುರುಷರ ಮುಂದೆ ಕೆಟ್ಟ ನುಡಿಗಳ ನುಡಿದರೆ ಬಪ್ಪುರ ನಿನ್ನ ಕರುಣೆ ಇಲ್ಲದ ಗೋವಿನ ಶಕ್ತಿ ಕಾಲ ಭೈರವ ಹೆಂಡತಿಯಾದ ಗುಮ್ಮನ ದೇವಿಗೆ ನಮ್ಮನ್ನು ಪಡಿಸಿವೆ. ಇದೇ ಸುಂದರೇ, ಹಿರಣ್ಯನಂದರೆ ಅರಣ್ಯವು ನುಡಿದಿತು, ಕಶ್ಯಪನೆಂದರೆ ಕಮಲದ ಗುಗ್ಗುವುದು.
ಸುಂದರ,
ಕಾಂತೆ ಬಿಡಿ ನಿಮ್ಮದ ಚಿಂತೆ.
ಅಂತ
ಕಾಂತೆ,
ನೀನು ಇಷ್ಟು ಕೋಪದ ಭರಿತನಾಗುವುದಕ್ಕೆ ನನಗೆ ಸಮಾಧಾನವೂ ಸ್ವಲ್ಪ ಆದರೂ ಇಲ್ಲ.
ಅದು ಏತಕ್ಕೆ ಸುಂದರಿ?
ನಮ್ಮ ಮಗನಾದ ಪ್ರಹ್ಲಾದನನ್ನು ಕಾಣಬೇಕೆಂಬ ಹಂಬಲವಾಗಿರುವುದು.
ಹಾ ಕಾಂತೆ,
ಕಾಂತ, ಬಹುದಿನಗಳಿಂದ ಪ್ರಹ್ಲಾದನನ್ನು ನೋಡದೇ ಇರುವೆವು.
ಹಾ
ಈಗ ಕಂದನನ್ನು ಕರೆಸಿ ನಾವಿಬ್ಬರು ಕಣ್ತುಂಬ ನೋಡಿ ಸಂತೋಷ ಪಡೋಣ. ವಲ್ಲಭ, ಪ್ರಹ್ಲಾದನನ್ನು ಕರೆಸು ಕಾಂತ, ಗುಣವಂತ.
ವಲ್ಲವೇ ಎಲೆಯ ಸುದತಿ ಎನ್ನ ಭೋಗದ ಶಕ್ತಿ ಎನ್ನನ್ನ ರಾಕ್ಷಸರೆಂದು ತಿಳಿದುಕೊಂಡರಿಯ?
ಪ್ರಾಣಪತಿ. ಇಲ್ಲವಲ್ಲ ಕಾಂತ.
ಮಕ್ಕಳ ಭಾಗ್ಯ ಮಹಾಭಾಗ್ಯವೆಂದು ವೇದಶಾಸ್ತ್ರವು ಸಾರುವುದು.
ಪ್ರಹ್ಲಾದ.
ಆದ ಕಾರಣ ನಮ್ಮ ಸುತನಿಗೆ ಅರಮಂದಿರದಲ್ಲಿ ನೆಲೆಸಿದವನ ಕಾಂತೆ ಬಿಡಿರಿನ ಚಿಂತೆ ಬಳಿ ಬಳಿ ಸಾರಥಿ
ನಿನ್ನ ಇಷ್ಟದಂತೆ ಆಗಲಿ ಕಾಂತ.
ಭೂಪತಿ,
ತಡಮಾರದ ಗುರುಕುಲದಡಿಗೆ ಹೋಗಿ ಪಡಿವೆ ಒಡೆಯನಾದ ಹಿರಣ್ಯ ಕಶ್ಯಪ ಮಹಾರಾಜರು ಪ್ರಹ್ಲಾದ ಬರಹೇಳರೆಂದು ಗುರುಕುಲದಲ್ಲಿ ಗುರುಕುಲದ ಎಲ್ಲ ಮಾರ್ಗಂತ ಹೇಳಿ ತರವಂತರಾದ ಸಾರಥಿ ಭೋಗದ ಜಾಗ್ರತೆ.
ಮುಷಿದಂತೆ ಆಗಲಿ ಭೂಪತಿ, ಹೀಗಲ ಕರೆತನ ಜಾಗ್ರತೆ. ಪ್ರಹ್ಲಾದ.